ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to Spiritual Alchemy seven. ಇವತ್ತು ನಾನು ಬರ್ತ್ ನಂಬರ್ಸು ಅಂದರೆ ನಿಮ್ಮ ಬರ್ತ್ಡೇ ಡೇಟ್ ಇರುತ್ತಲ್ವ, ನೀವು one ten nineteen twenty eight ಈ ಡೇಟ್ಗಳಲ್ಲಿ ಹುಟ್ಟಿರೋರಾದರೆ ನಿಮಗೆ ನಿಮ್ಮ ಲೈಫು ಹೇಗಿರುತ್ತೆ, ನಿಮ್ಮದು ಲಕ್ಕಿ ಕಲರ್ ಯಾ ಲಕ್ ಲಕ್ಕಿ ನಂಬರ್ ಯಾವುದು, ಕಲರ್ ಯಾವುದು, ಈ ರೀತಿಯಾದ ಮಾಹಿತಿಗಳನ್ನು ಕೊಡ್ತೀನಿ. ನಂಬರ್ಸ್ ಅಂದ್ರೇ ಪ್ರತಿಯೊಂದು ನಂಬರ್ಗೂ ಒಂದು ಪ್ರತ್ಯೇಕವಾದ ಎನರ್ಜಿ ಇದೆ. ಅದರಲ್ಲಿ ಒನ್ ಅಂದರೆ ಪ್ರಥಮ ಅಲ್ವಾ, ಇದು ಸೂರ್ಯನ ಸ್ಥಾನ. ಸೂರ್ಯ ಅಂದರೆ ಗೊತ್ತಲ್ವಾ ಎಷ್ಟು ಪವರ್ಫುಲ್ಲು. ಆ ಸೂರ್ಯನಿಂದನೇ ಅಲ್ವಾ ಪ್ರತಿಯೊಂದು ಜೀವಿಗಳು ಈ ಭೂಮಿಲಿ ಇರೋದು. ಆ ಸೂರ್ಯನೇ ಇಲ್ಲ ಅಂದರೆ ನಾವು ಇರೋಕ್ಕಾಗ್ತಿತ್ತಾ? ಇಲ್ಲ ತಾನೇ. ಸೊ ಅಷ್ಟು ಪವರ್ಫುಲ್ ಇದು. ಹಾಗಂತ ಬರೀ ಒಂದನೇ ಡೇಟಲ್ಲಿ ಹುಟ್ಟಿದವ್ರಿಗೆ ಮಾತ್ರ ಅಲ್ಲ ಇದೆಲ್ಲ. ಈಗ ಹತ್ತು ಅಂದರೂ ಒಂದು ಪ್ಲಸ್ ಝೀರೋ ಒಂದೇ ಅಲ್ವಾ, ಹತ್ತೊಂಬತ್ತು ಅಂದರೂ ಒಂದು ಪ್ಲಸ್ ಒಂಬತ್ತು ಹತ್ ಹತ್ತಾಗತ್ತೆ, ಅದೂ ಒಂದು. ಎರಡು ಪ್ಲಸ್ ಎಂಟು ಹತ್ತಾಗತ್ತೆ, ಅದೂ ಒಂದು. ಸೊ ಇದೆಲ್ಲ ಒಂದೇ ಕ್ಯಾಟಗರಿಲಿ ಬರುತ್ತೆ. ಈ ಡೇಟ್ಗಳಲ್ಲಿ ಹುಟ್ಟಿರೋರು ತುಂಬ ಕ್ರಿಯೇಟಿವ್ ಆಗಿ ಇರ್ತಾರೆ, ಅಂದರೆ ಸೃಜನಾತ್ಮಕವಾಗಿ ಇರ್ತಾರೆ, ತುಂಬ ಇನ್ನೋವೇಟಿವ್ ಆಗಿರ್ತಾರೆ. ಅಂದರೆ ನವೀನವಾಗಿ ಏನಾದರೂ ಹೊಸತನಕ್ಕೆ ಹುಡುಕ್ತಾ ಇರ್ತಾರೆ, ಏನಾದರೂ ಹೊಸದು ಮಾಡಬೇಕು ಅಂತ ಅಂದ್ಕೊಳ್ತಾ ಇರ್ತಾರೆ. ಅಂದರೆ ಇವರು ಅವರಾಗಿ ಅವರೇ ಸೃಷ್ಟಿ ಮಾಡ್ತಾರೆ. ಅಂದರೆ ಹಾಡುಗಳು ಬರೆಯೋದಾಗಿರಲಿ, ಆರ್ಟ್ ವರ್ಕ್ಗಳು ಮಾಡಿ ಬ ಮಾಡೋದಾಗಿರಲಿ, ಡ್ರಾಯಿಂಗ್ಸು ಈ ಥರದ್ದೆಲ್ಲ, ಅದೆಲ್ಲ ಅವರು ಸ್ವತಃ ಸೃಷ್ಟಿ ಮಾಡೋದಲ್ವಾ. ಈ ಹಾಡುಗಳು ಬರೆಯೋದೆಲ್ಲ ಕೂಡ ಬೇರೆ ಯಾರಿಂದನೂ ನೋಡಿ ಕಾಪಿ ಮಾಡೋದೆಲ್ಲ ಆಗಲ್ಲ, ಅವರಿಂದ ಒಳಗಿಂದ ಬರಬೇಕು. ಅದು ಈ ಡೇಟ್ಗಳಲ್ಲಿ ಹುಟ್ಟಿರೋ ಅಂಥವ್ರಿಗೆ ಅವರಿಂದ ಹುಟ್ಕೊಂಡು ಬರೋವಂಥ, ಹೊಸದಾಗಿ ಹುಟ್ಕೊಂಡು ಬರೋವಂಥ ಕಲೆ ಇರುತ್ತೆ. ಇವರು ತುಂಬ ಇಂಟೆಲಿಜೆಂಟ್ ಆಗಿರ್ತಾರೆ, ಬುದ್ಧಿವಂತರಾಗಿರ್ತಾರೆ, ಮತ್ತು ತುಂಬ ಚೆನ್ನಾಗಿ ಓದ್ತಾರೆ. ಈ ಡೇಟ್ಗಳಲ್ಲಿ ಹುಟ್ಟಿರೋರಿಗೆ ಯೂನಿವರ್ಸಿಂದ ಕೂಡ ತುಂಬ ಒಳ್ಳೆ ಹೆಲ್ಪ್ ಇರುತ್ತೆ. ಅಂದರೆ ಇವರೆಲ್ಲ ಏನಾದರೂ ಮ್ಯಾನಿಫೆಸ್ಟ್ ಮಾಡಿಕೊಂಡ್ರು, ಇದು ಬೇಕು ಅದು ಬೇಕು ಅಂತ, ಅಥವಾ ಇದು ಇದಾಗಬೇಕು ಅಂತ ಅಂದ್ಕೊಂಡ್ರು ಬೇಗ ನಡೆಯುತ್ತೆ, ಅವ್ರು ಅಂದ್ಕೊಂಡಿದ್ದು ಬೇಗ ಅವ್ರಿಗೆ ಸಿಗುತ್ತೆ. ಈ ಡೇಟ್ಗಳಲ್ಲಿ ಹುಟ್ಟಿರೋರು ಏನೇ ಮಾಡಿದ್ರು ಅವರೇ ಸ್ವತಃವಾಗಿ ಮಾಡಬೇಕು ಅಂದ್ಕೊಳ್ತಾರೆ. ಅಂದರೆ ಪಾರ್ಟ್ನರ್ಶಿಪ್ ಇಷ್ಟ ಆಗಲ್ಲ. ಅದು ಒಂದು ಬಿಸ್ನೆಸ್ಸೇ ಆಗಲಿ ಅಥವಾ ಏನೇ ಕೆಲಸಗಳು ಮಾಡಲಿ, ಒಂದು ಪ್ರಾಜೆಕ್ಟ್ಗಳು ಮಾಡೋದಾಗಲಿ, ಈ ಥರದ್ದೆಲ್ಲ ಮಾಡಿದಾಗ ಅವರಾಗಿ ಅವರು ಸ್ವತಃವಾಗಿ ಮಾಡಬೇಕು ಅಂದ್ಕೊಳ್ತಾರೆ. ಬೇರೆ ಯಾರೋ ಬಂದು ನಮಗೆ ಸಹಾಯ ಮಾಡಬೇಕು ಅಥವಾ ಬೇರೆಯವ್ರ ಜೊತೆ ಸೇರ್ಕೊಂಡು ಮಾಡಬೇಕು, ಅದನ್ನೆಲ್ಲ ಇಷ್ಟಪಡಲ್ಲ.
ಇವರಲ್ಲಿ ಲೀಡರ್ಶಿಪ್ ಕ್ವಾಲಿಟೀಸ್ ಇರುತ್ತೆ. ನಾನೇ ಫಸ್ಟ್ ಹೈ ಲೆವೆಲಲ್ಲಿ ಇರಬೇಕು ಅನ್ನೋದು ಅವರ ಇಂಟೆನ್ಷನ್ಸ್ ಆಗಿರುತ್ತೆ. ಹಾಗಾಗಿ ಅವ್ರಿಗೆ ಬೇರೆಯವ್ರ ಜೊತೆ ಸೇರಿ ಮಾಡೋದು ಏನೇ ಮಾಡಲಿ ಇಷ್ಟ ಆಗಲ್ಲ. ಒಂದು ಕಂಪನಿ ಅಂದ್ಕೊಳ್ಳಿ, ಅದರಲ್ಲಿ ಸಿ ಇ ಒ ಪೋಸ್ಟಲ್ಲಿ ಇರ್ತಾರೆ, ಸೀನಿಯರ್ ಮ್ಯಾನೇಜರ್ ಪೋಸ್ಟಲ್ಲಿ ಇರ್ತಾರೆ, ಆ ಥರ ಎತ್ತರವಾದ ಸ್ಥಾನದಲ್ಲಿರ್ತಾರೆ. ಮುಖೇಶ್ ಅಂಬಾನಿ, ರತನ್ ಟಾಟಾ ಇವರೆಲ್ಲ ನೋಡಿ ಒಂದನೇ ತಾರೀಕಲ್ಲಿ ಹುಟ್ಟಿದವ್ರೆ. ಬಿಲ್ ಗೇಟ್ಸ್ ಅವರು ಫಸ್ಟ್ ಹುಟ್ಟಿದವ್ರೆ. ಇವರೇ ಅಂತಲ್ಲ, ಪ್ರಪಂಚದಲ್ಲಿ ಟಾಪ್ ಲಿಸ್ಟಲ್ಲಿ ಇರೋರ ಒಂದು ಡೇಟ್ಸ್ ಎಲ್ಲ ನೋಡಿದ್ರೆ ಈ ನಾಲ್ಕು ಡೇಟ್ಸ್ ಎಲ್ಲ ಇರುತ್ತೆ ಅವ್ರು ಹುಟ್ಟಿದ ದಿನ. ಇವರ ಮನಸ್ತತ್ವ ಹೇಗೆ ಅಂದರೆ, ಇವರು ಎಲ್ಲರ ಮೇಲೆ ಅಧಿಕಾರ ಚಲಾಯಿಸ್ತಾರೆ. ಆದರೆ ಇವ್ರ ಮೇಲೆ ಬೇರೆ ಯಾರಾದರೂ ಬಂದು ಅಧಿಕಾರ ಚಲಾಯಿಸಕ್ಕೆ ಹೋದರೆ ಇವ್ರಿಗಿಷ್ಟ ಆಗಲ್ಲ. ಬೇರೆಯವರ ಜೀವನದ ಮೇಲೆ ಕೂಡ ಇವರು ನಿರ್ದೇಶನ ಮಾಡ್ತಾ ಇರ್ತಾರೆ. ಅಂದರೆ ನೀನು ಲೈಫಲ್ಲಿ ಹೀಗೆ ಮಾಡು ಹಾಗೆ ಮಾಡು ಅಂತೆಲ್ಲ ಹೇಳ್ತಿರ್ತಾರೆ. ಅದೇ ಇವ್ರಿಗೆ ಯಾರಾದರೂ ಹೇಳಕ್ ಬಂದರೆ ಕೇಳಿಸ್ಕೊಳ್ಳಲ್ಲ. ಒನ್ ವೇ ಟ್ರಾಫಿಕ್ ಥರ ಅವರೇ ಹೇಳ್ತಾ ಇರಬೇಕು, ಬೇರೆಯವ್ರು ಹೇಳೋದನ್ನ ಇವ್ರು ಕೇಳಿಸ್ಕೊಳ್ಳಲ್ಲ. ಅವ್ರು ಏನು ಮಾಡಬೇಕು ಅನ್ಕೊಂಡಿದ್ದಾರೋ ಅದನ್ನೇ ಮಾಡ್ತಾರೆ. ಬೇರೆಯವ್ರು ಹೇಳಿ ಇವ್ರು ಮಾಡೋದಂತೂ ಆಗೋದೇ ಇಲ್ಲ. ಇವ್ರಿಗೆ ಯಾರಾದರೂ ಸಲಹೆ ಕೊಟ್ರು ಕೇಳಿಸ್ಕೊಳ್ಳಲ್ಲ. ಅಪರೂಪವಾಗಿ ಬೇರೆ ಯಾರ್ದಾದ್ರೂ ಸಲಹೆ ತಗೋಬೋದೇ ಹೊರತು ಇವರು ಸಾಮಾನ್ಯವಾಗಿ ಒಂದು ಸ್ನೇಹಿತರಾಗಿರಲಿ, ಅವ್ರ ಲೈಫ್ ಪಾರ್ಟ್ನರ್ ಆಗಿರಲಿ, ಯಾರದೇ ಒಂದು ಸಲಹೆ, ಸಜೆಷನ್ನು, ಅಡ್ವೈಸ್ ಏನು ತಗೊಳ್ಳಲ್ಲ. ಅವ್ರಿಗೇನು ಇಷ್ಟ ಬರುತ್ತೋ ಅದನ್ನೇ ಮಾಡಬೇಕು ಅನ್ಕೋತಾರೆ. ಇವರಲ್ಲಿ ಸ್ವತಃವಾಗಿ ಲೀಡರ್ಶಿಪ್ ಕ್ವಾಲಿಟಿ ಇರೋದ್ರಿಂದ ಇವ್ರ ಕೈಯಲ್ಲಿ ಏನಾದರೂ ಮಾಡೋಕೆ ಸಾಧ್ಯ ಆಗುತ್ತೆ. ಆದರೆ ನಾನು ಇದು ಮಾಡ್ಲಾ ಅದು ಮಾಡ್ಲಾ ಅಂತ ಎಲ್ಲೋ ಒಂದು ಕಡೆ ಕನ್ಫ್ಯೂಷನ್ ಇರುತ್ತೆ. ಆ ಕನ್ಫ್ಯೂಷನ್ ಇದ್ದಾಗ ಅವರ ಹಿತೈಷಿಗಳು ಒಂದು ಸಲಹೆಗಳನ್ನು ಕೊಟ್ಟಾಗ ತಗೊಂಡ್ರೆ ಇವ್ರಿಗೆ ತುಂಬ ಒಳ್ಳೇದಾಗತ್ತೆ. ಆದರೆ ತಗೊಳ್ಳಲ್ಲ. ಅವ್ರ ಅವ್ರ ಬೇಸಿಕ್ ನೇಚರ್ ಅದು, ಯಾರ್ದು ತಗೊಳ್ಳಲ್ಲ. ತಗೊಂಡ್ರೆ ಮಾತ್ರ ಒಳ್ಳೇದು. ಹಾಗಂತ ಎಲ್ಲರ ಸಲಹೆ ಅಂತ ಹೇಳಲ್ಲ. ಈಗ ಒಂದು ಯಾವುದೋ ಒಂದು ಕನ್ಫ್ಯೂಷನ್ ಇದ್ದಾಗ ಹತ್ತು ಜನ ಸಲಹೆ ಕೊಟ್ರೆ ಅದರಲ್ಲಿ ಆ ಹತ್ತು ಸಲಹೆಗಳಲ್ಲಿ ನನಗೆ ಯಾವುದು ಬೆಸ್ಟು ಅಂತ ತಗೊಳ್ಳೋ ಅಂಥ ಬುದ್ಧಿ ಇದೆ, ಅದನ್ನು ಉಪಯೋಗಿಸಲ್ಲ. ನನಗೆ ಗೊತ್ತು ಎಲ್ಲ ಅಂದ್ಕೊಳ್ತಾರೆ. ಈ ನಾಲ್ಕು ಡೇಟಲ್ಲಿ ಹುಟ್ಟಿರೋರ್ಗೆ ಮೊಂಡುತನ ಜಾಸ್ತಿ ಇರುತ್ತೆ. ಆ ಮೊಂಡುತನದಿಂದಲೇ ಅವರು ಯಾರ ಮಾತು ಕೇಳೋದೇ ಇಲ್ಲ. ಆದರೆ ಇವ್ರು ಆ ಮೊಂಡುತನ ಸ್ವಲ್ಪ ಕಡಿಮೆ ಮಾಡ್ಕೊಂಡ್ಬಿಟ್ರೆ ಆ ನಂಬರ್ ಒನ್ ಅನ್ನೋ ಸ್ಥಾನಕ್ಕೆ ನ್ಯಾಯ ಮಾಡ್ತಾರೆ, ಅಷ್ಟು ಎತ್ತರಕ್ಕೆ ಬೆಳೀತಾರೆ. ಈಗ ಇದರಲ್ಲಿ ನಾವು ಸ್ವಲ್ಪ ನೆಗೆಟಿವ್ ಆಗಿ ಮಾತಾಡ್ಕೋಬೇಕು ಅಂದರೆ, ಈಗ ಒಸಾಮಾ ಬಿನ್ ಲ್ಯಾಡನ್ ತಗೊಳ್ಳಿ, ಅವರು ಕೂಡ ಫಸ್ಟ್ ಹುಟ್ಟಿದವ್ರೆ, ಆದರೆ ಬಿ ಎ ಮಾಡಿದರು. ಅಂದರೆ ಬುದ್ಧಿ ಇದೆ ಅವ್ರಿಗೆ, ಆದರೆ ಅದನ್ನು ಒಳ್ಳೆ ರೀತಿಲಿ ಯೂಸ್ ಮಾಡ್ಕೊಂಡಿಲ್ಲ. ಬುದ್ಧಿ ಅವ್ರಿಗೆ ಒಳ್ಳೆ ಎಜುಕೇಷನ್ ಇರುತ್ತೆ, ಅದನ್ನು ಒಳ್ಳೆ ರೀತಿಲಿ ಯೂಸ್ ಮಾಡ್ಕೊಂಡು ಹೋದರೆ ಅವ್ರು ಎಲ್ಲೋ ಇರ್ತಾರೆ. ಅದೇ ಕೆಟ್ಟ ರೀತಿಲಿ ಯೂಸ್ ಮಾಡ್ಕೊಂಡು ಹೋದ್ರು ಎಲ್ಲೋ ಇರ್ತಾರೆ, ಆದರೆ ಲೈಫು ಹಾಳಾಗಿರುತ್ತೆ.
ಸೊ ನಿಮ್ಮಲ್ಲಿ ಯಾರಿಗಾದರೂ ಈ ನಾಲ್ಕು ಡೇಟಲ್ಲಿ ಹುಟ್ಟಿರೋರಾದರೆ, ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಾದರೂ ಅಥವಾ ನಿಮ್ಮ ಮಕ್ಕಳು ಅಥವಾ ನಿಮ್ಮ ಫ್ರೆಂಡ್ಸು ಅಥವಾ ನಿಮ್ಮ ತಂದೆ ತಾಯಿ ಈ ರೀತಿ ಯಾರಾದರೂ ಇದ್ದಲ್ಲಿ ನೋಡ್ಕೊಳ್ಳಿ. ಯಾರಾದರೂ ಸಲಹೆ ಕೊಟ್ಟರೆ ಆ ಸಲಹೆ ಕೊಡೋರ ಮೇಲೆ ಡಿಪೆಂಡ್ ಮಾಡಿ ನೀವು ಅದನ್ನು ತಗೋಬೇಕೋ ಇಲ್ವೋ ಅಂತ ನೋಡ್ಕೊಂಡು ಯೋಚನೆ ಮಾಡಿ ತಗೊಳ್ಳಿ. ಒಳ್ಳೆಯವ್ರು ಕೊಡೋ ಸಜೆಷನ್ ತಗೊಂಡಾಗ ಕೆಲವು ಸಲ ನಮ್ಮ ಲೈಫ್ ಒಂದು ಟರ್ನಿಂಗ್ ಪಾಯಿಂಟ್ ಆಗುತ್ತೆ. ಸೊ ನಿಮ್ಮ ಮೊಂಡತನನ ಸ್ವಲ್ಪ ಪಕ್ಕಕ್ಕಿಟ್ಟು ಇಟ್ಬಿಟ್ಟು ಆ ಒಂದು ಸಲಹೆನ ತಗೊಂಡ್ರೆ ನೀವು ಇನ್ನೂ ಚೆನ್ನಾಗಿ ಬೆಟರ್ ಬೆಟರ್ ಆಗಿ ಇರ್ತೀರ ಲೈಫಲ್ಲಿ. ಈ ಡೇಟಲ್ಲಿ ಹುಟ್ಟಿರೋರಿಗೆ ಲಕ್ಕಿ ಕಲರ್ ಅಂದರೆ ಆರೆಂಜ್, ಯೆಲ್ಲೋ ಮತ್ತು ವೈಟ್ ಕೂಡ ಒಳ್ಳೆಯದು. ಕಿತ್ತಳೆ, ಹಳದಿ ಮತ್ತು ಬಿಳುಪು ಈ ಮೂರು ಕಲರು ತುಂಬ ಒಳ್ಳೆಯದು ಇವ್ರಿಗೆ. ಯಾವುದಾದ್ರೂ ಒಳ್ಳೆ ಕಾರ್ಯಗಳಿಗೆ ಹೋಗುವಾಗ, ಒಂದು ಏನೋ ಒಂದು ಇಂಟರ್ವ್ಯೂಸು ಅಥವಾ ಈ ಎಕ್ಸಾಮ್ಸು ಈ ರೀತಿ ಇರುವಾಗೆಲ್ಲ ಈ ರೀ ಈ ಆರೆಂಜು, ಯೆಲ್ಲೋ, ವೈಟ್ ಈ ಥರ ಬಟ್ಟೆಗಳನ್ನು ಹಾಕ್ಕೊಂಡಾಗ ಅವ್ರಿಗದು ತುಂಬ ಒಳ್ಳೆಯದಾಗತ್ತೆ. ಈ ದೇವರ ಶ್ಲೋಕಗಳು ಇದೆಲ್ಲ ಓದೋ ಅಭ್ಯಾಸ ಇರೋರಾದರೆ ಆದಿತ್ಯ ಹೃದಯ ಆ ಶ್ಲೋಕನ ದಿನಾ ಕೇಳಿಸ್ಕೊಂಡ್ರೆ ತುಂಬ ಒಳ್ಳೆಯದು. ಅಥವಾ ನಿಮಗೆ ಬಾಯ್ಪಾಠ ಆದ್ರೂ ಹೇಳ್ಕೊಂಡ್ರೂ ಒಳ್ಳೆಯದು. ಇದನ್ನು ನಾನು ಯಾ ಅಂದರೆ ಇದ್ದರೆ ಒಳ್ಳೆ, ಮಾಡಿದ್ರೆ ಒಳ್ಳೇದು ಅಂತ ಯಾಕೆ ಹೇಳಿದೆ ಅಂದರೆ, ಈಗಿನ ಮಕ್ಕಳಲ್ಲೆಲ್ಲ ಎಲ್ಲಿರುತ್ತಲ್ವ ಈ ಅಭ್ಯಾಸಗಳು. ಸೊ ಅಟ್ಲೀಸ್ಟ್ ಅವ್ರಿಗೆ ಹೇಳ್ಕೊಳಕ್ಕೆ ಆಗದಿದ್ರು ಫೋನ್ ಇದ್ದೇ ಇದೆ, ಸ್ಪಾಟಿಫೈ ಇದೆ, ಸ್ಪಾಟಿಫೈ ಎಲ್ಲರೂ ಯೂಸ್ ಮಾಡ್ತಾನೆ ಇರ್ತಾರೆ. ಅದರಲ್ಲಿ ಹಾಕ್ಬಿಟ್ಟು ಅದೆಷ್ಟು ಹಬ್ಬ ಬಂದರೆ ಒಂದು ಐದು ನಿಮಿಷ ಇರುತ್ತೆ, ದಿನ ಒಂದು ಹಾಕಿಟ್ಬಿಟ್ಟು ಕೇಳಿಸ್ಕೊಳ್ಳೋದು ಏನು ಕಷ್ಟ ಆಗಲ್ಲ. ಸೊ ಕೇಳಿಸ್ಕೊಂಡ್ರೆ ಒಳ್ಳೇದು, ಯಾಕಂದರೆ ಅವ್ರ ಪ್ರಥಮ ಸ್ಥಾನ ಸೂರ್ಯನ ಸ್ಥಾನ ಅಲ್ವಾ. ಸೊ ಆ ಸೂರ್ಯನ ಆದಿತ್ಯ ಹೃದಯ ಕೇಳಿಸ್ಕೊಂಡ್ರೆ ಅವ್ರಿಗೆ ಒಳ್ಳೇದಾಗತ್ತೆ. ಈ ನಾಲ್ಕು ಡೇಟಲ್ಲಿ ಹುಟ್ಟಿರೋರಿಗೆ ಸಂಡೇ ಭಾನುವಾರ ತುಂಬ ಒಳ್ಳೆಯದು. ಅವ್ರು ಏನೇ ಒಳ್ಳೆ ಕೆಲಸ ಮಾಡಬೇಕಂದ್ರೂ ಭಾನುವಾರ, ಯಾಕೆಂದರೆ ಭಾನುವಾರ ಸೂರ್ಯನ ದಿನ ಅಲ್ವಾ. ಸೊ ಭಾನುವಾರ ಒಳ್ಳೆಯದು. ಆದರೆ ಭಾನುವಾರ ರಜೆ ದಿನ ಅಲ್ವಾ. ಆದರೆ ನಿಮಗೆ ಈಗ ನಿಮ್ಮ ಆಫೀಸ್ ಕೆಲ್ಸ ಕೆಲಸ ಅಥವಾ ನಿಮ್ಮ ಒಂದು ಹೊರಗಡೆ ಕೆಲಸ ಏನೇ ಆಗಲಿ ಭಾನುವಾರ ಆಗ್ ಆಗಲಿಲ್ಲ ಆಗಲ್ಲ ಅಂತಂದಾಗ ಸೋಮವಾರ ತುಂಬ ಒಳ್ಳೆಯದು. ಸೊ ನಿಮ್ಮ ಮುಖ್ಯವಾದ ಕೆಲಸಗಳಿದ್ದರೆ ಯಾರನ್ನಾದರೂ ಭೇಟಿ ಮಾಡೋದಾಗಿರಲಿ ಅಥವಾ ಯಾವುದಾದ್ರೂ ಒಂದು ಆಫೀಸ್ಗೆ ಅರ್ಜಿ ಸಲ್ಲಿಸೋದು, ಏನೋ ಒಂದು ಏನು ಮಾಡಬೇಕಂದ್ರೂ ನೀವು ಭಾನುವಾರ ಅಥವಾ ಸೋಮವಾರ ಮಾಡಿದ್ರೆ ಸಕ್ಸಸ್ಫುಲ್ ಆಗುತ್ತೆ. ಹಾಗಂತ ಮಿಕ್ಕಿದ ದಿನ ಏನು ಇವ್ರಿಗೆ ಕೆಟ್ಟದು ಅಂತೇನಲ್ಲ, ಯಾಕೆಂದರೆ ಸೂರ್ಯನ ಸ್ಥಾನನೇ ಒಂದು ಅಗ್ರಸ್ಥಾನ ಅಲ್ವಾ. ಹಾಗಾಗಿ ಇವ್ರಿಗೆ ಯಾವ ದಿನ ಆದ್ರೂ ಒಳ್ಳೇದು, ಅದೊಂದು ತುಂಬ ಲಕ್ಕಿ ಇವ್ರಿಗೆ. ಆದರೆ ಅದರಲ್ಲೂ ತುಂಬ ಒಳ್ಳೇದು ಅಂದರೆ ಭಾನುವಾರ ಸೋಮವಾರ. ಆದರೆ ಶನಿವಾರ ಮಾತ್ರ ಅವಾಯ್ಡ್ ಮಾಡಿ ನೀವು ಮುಖ್ಯವಾದ ದಿನಗಳ ಕೆಲಸಗಳು ಮಾಡಬೇಕು ಅಂದರೆ. ಯಾಕೆಂದರೆ ಗೊತ್ತಿರೋದೇ ಅಲ್ವಾ, ಸೂರ್ಯನಿಗೆ ಮತ್ತು ಶನಿಗೆ ಆಗ್ಬರಲ್ಲ. ಹಾಗಾಗಿ ನೀವು ಶನಿವಾರ ಮುಖ್ಯ ಕೆಲಸಗಳನ್ನು ಮಾಡಬೇಡಿ, ಮಿಕ್ಕಿದ ದಿನಗಳಲ್ಲಿ ಮಾಡ್ಕೊಳ್ಳಿ. ಅದರಲ್ಲೂ ಭಾನುವಾರ ಸೋಮವಾರ ತುಂಬ ಒಳ್ಳೆಯದು. ಇವ್ರಿಗೆ ಲಕ್ಕಿ ನಂಬರ್ ಅಂದರೆ ಎರಡು, ಅಂದರೆ ಒಂದು ಈಗ ಹನ್ನೊಂದು, ಒಂದು ಪ್ಲಸ್ ಒಂದು ಎರಡು, ಈ ರೀತಿ ಎರಡು ಇಪ್ಪತ್ತನೇ ತಾರೀಕು ಈ ಆ ಡೇಟ್ಸು ಅದೆಲ್ಲ ಲಕ್ಕಿ ಬರುತ್ತೆ. ಇವ್ರು ಏನಾದರೂ ಮಾಡಬೇಕಂದ್ರೂ ನಂಬರ್ಗಳು ಲಕ್ಕಿ ಅಂದರೆ ಎರಡು ಇವ್ರಿಗೆ. ಇಪ್ಪತ್ತೊಂಬತ್ತು ಅದು ಕೂಡ ಚೆನ್ನಾಗಿರುತ್ತೆ. ಆಮೇಲೆ ನಾಲ್ಕು ಮತ್ತು ಏಳು ಕೂಡ ಚೆನ್ನಾಗೇ ಇರುತ್ತೆ ಇವ್ರಿಗೆ ನಂಬರ್ಸು, ಫೋರ್ ಆ್ಯಂಡ್ ಸೆವೆನ್ ಕೂಡ. ಸೊ ಇವ್ರಿಗೆ ಒನ್ ಅಥವಾ ಟೆಂತ್, ನೈನ್ಟೀನ್ತ್, ಟ್ವೆಂಟಿ ಏಯ್ತಲ್ಲಿ ಹುಟ್ಟಿರೋರಿಗೆ ಲಕ್ಕಿ ಕಲರ್ಸ್ ಅಂದರೆ orange, yellow, white. Lucky numbers ಅಂದರೆ ಟೂ, ಫೋರ್ ಮತ್ತು ಸೆವೆನ್. ಇನ್ನೊಂದೇನೆಂದರೆ ಈ ನಾಲ್ಕು ಡೇಟ್ಗಳಲ್ಲಿ ಹುಟ್ಟಿದವ್ರಿಗೆ ಗೌರ್ಮೆಂಟ್ ಜಾಬ್ ಸಿಗೋ ಸಿಗೋದು ಒಂದು ಈಸಿಯಾಗಿ ಆಗತ್ತೆ. ಅಂದರೆ ಇವರು ಇವ್ರಿಗೆ ಇಷ್ಟ ಇದ್ದು ಆ ಲೈನಲ್ಲಿ ಗೌರ್ಮೆಂಟ್ ಜಾಬ್ ಬೇಕು ಅಂತ ಹೋಗೋರಾಗಿದ್ದರೆ ಈಸಿಯಾಗಿ ಸಿಗತ್ತೆ ಅವ್ರಿಗೆ. ಬರೀ ಗೌರ್ಮೆಂಟ್ ಜಾಬ್ ಸಿಗೋದೇ ಅಲ್ಲ, ಆ ಜಾಬ್ ಸಿಕ್ಕ ಮೇಲೂ ಅವ್ರಿಗೆ ಒಳ್ಳೆ ಪೊಸಿಷನಲ್ಲಿ ಇರ್ತಾರೆ. ನೀವು I A S ಆಫೀಸರ್ಸ್ನ ತಗೊಂಡ್ರೆ ತುಂಬ ಜನ ಈ ನಾಲ್ಕು ಡೇಟ್ಗಳಲ್ಲೇ ಹುಟ್ಟಿರ್ತಾರೆ, ಅಥವಾ ಅವರ ಡೆಸ್ಟಿನಿ ನಂಬರ್ ಕೂಡ ಅದಾಗಿರ್ಬೋದು, ಅಥವಾ ಅವರ ಸಿಗ್ನೇಚರಲ್ಲಾದರೂ ಆ ಒಂದು ಅನ್ನೋದು ಬರ್ ಬರ್ಬೋದು. ಆ ಥರ ಎಲ್ಲೋ ಒಂದು ಕಡೆ ಈ ಒನ್ ಅನ್ನೋದು ಅವ್ರಿಗೆ ರಿಲೇಟ್ ಆಗೇ ಇರುತ್ತೆ. ಬೆಳಗ್ಗೆ ಸ್ನಾನ ಮಾಡಿದ ತಕ್ಷಣ ಸೂರ್ಯನಿಗೆ ನೀರಲ್ಲಿ ಅರ್ಘ್ಯ ಬಿಟ್ಟರೆ ತುಂಬ ಒಳ್ಳೆಯದು, ನೀವೇನಾದರೂ ಸನಾತನ ಧರ್ಮಗಳನ್ನು ಫಾಲೋ ಮಾಡೋರಾಗಿದ್ದರೆ. ಇಲ್ಲ ಅಂದರೆ ನಿಮ್ಮಿಷ್ಟ. ಬಟ್ ಸೂರ್ಯನ ಶ್ಲೋಕಗಳು ಯಾವುದೋ ಒಂದು ಕೇಳಿಸ್ಕೊಂಡ್ರೆ ನಿಮಗೆ ಒಳ್ಳೆಯದಾಗತ್ತೆ. ಸೊ ಒಂದು ಡೇಟಲ್ಲಿ ಹುಟ್ಟಿರೋರ್ದು ಇದು ಕತೆ. <laughs> ನೆಕ್ಸ್ಟು ಮುಂದಿನ ವಿಡಿಯೋಲಿ ಟೂ ಡೇಟ್ ಸೀರೀಸಲ್ಲಿ ಅವ್ರಿಗೆ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತೆಲ್ಲ ಹೇಳ್ತೀನಿ. ಸೊ ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋಲಿ ಭೇಟಿ ಮಾಡೋಣ ಸ್ನೇಹಿತರೆ. ಧನ್ಯವಾದಗಳು.